ಬಲವಾದ ಅವಕಾಶ, ಸೇವೆಗಾಗಿ ಸದಾ ಇರ್ತೀವಿ. ಕುಟುಂಬದವರು, ನಮ್ಮ ಕಾಂಗ್ರೆಸ್ ಪಕ್ಷದವರು, ಜನರ, ಚಿಕ್ಕಬಳ್ಳಾಪುರ ಜನತೆಯ ಸೇವೆಗಾಗಿ ಪ್ರತಿಯೊಂದು ಸಮಯ, ಪ್ರತಿಯೊಂದು ಕಾಲ ಸಿದ್ಧರಾಗಿರ್ತೇವೆ. ಒಂದು ಅವಕಾಶ, ಅವರ ನಮ್ಮ ಜವಾಬ್ದಾರಿ, ಅವರ ಒಂದು ಸೇವೆಗಾಗಿ ಮಾಡ್ತೇವೆ. ಈಗ ಭಾಳಷ್ಟು ಜಿಲ್ಲೆಗಳ ಪ್ರವಾಸದ ನಂತರ ಏನು ಗೊತ್ತಾಗುತ್ತೆ ಅಂದರೆ, ಚಿಕ್ಕಬಳ್ಳಾಪುರದಲ್ಲಿ ಇವಾಗ 80% ಅಷ್ಟು ಲಿಟ್ರಸಿ ರೇಟ್ ಇದೆ. ಅದನ್ನು 100% ಲಿಟ್ರಸಿ ರೇಟ್ ಮಾಡಬೇಕು ಅಂತ ಒಂದು ಅವಕಾಶ ಬಂದಿದೆ ಸರ್, ಅದನ್ನು ಮಾಡಬೇಕು. ಇವಾಗ ಈ ಫ್ಲೋರೈಡ್ ಕಂಟೆಂಟಿಂದ ಭಾಳಷ್ಟು ಕ್ಯಾನ್ಸರಸ್ ಡಿಸೀಸಸ್ಗಳು ಜಾಸ್ತಿ ಆಗಿದೆ. ಅದನ್ನು ತಡೆದು ಇವಾಗ KC valley ಅದು ಇವೆಲ್ಲ ಇರೋದು, ಅದನ್ನು ಮುಂದುವರಿಸಿ ಕರೆಕ್ಟು ಒಂದು ಹಂತಕ್ಕೆ ತರಬೇಕು ಅಂತ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ನಾವು. ಅದ ನಂತರ ಡಯಾಬಿಟೀಸ್ ಕ್ಯಾಪಿಟಲ್ ಆಗ್ತಾಯಿದೆ ಅದು. ಭಾಳಷ್ಟು ಡಯಾಬಿಟೀಸ್ ಪ್ರಾಬ್ಲಮ್ಗಳಿದೆ. ಅದನ್ನು ತಿಳುವಳಿಕೆ ಕೊಟ್ಟು ಅದನ್ನು ಒಂದು ಅದಕ್ಕೂ ಒಂದು ಹಂತಕ್ಕೆ ತರಬೇಕು ಅಂತ ಒಂದು. ಈಗ ಭಾಳಷ್ಟು ಏಳೆಂಟು ಈ ಕ್ಷೇತ್ರಗಳಲ್ಲಿ ಯುವಕರಿಗೆ ನಮ್ಮ ಪ್ಲಾನಿಂಗ್ ಸೆಷನ್ ಪ್ರಕಾರ ಯುವಕರು ಕೊಡಬೇಕು ಅಂತ ಒಂದು ರೆಸಲ್ಯೂಷನ್ ಮಾಡಿದ್ವಿ. ಆ ರೆಸಲ್ಯೂಷನ್ ಪ್ರಕಾರ ಇವಾಗ ಸರ್ವೆಗಳ ಪ್ರಕಾರ ಇರ್ಬೋದು, ರೆಸಲ್ಯೂಷನ್ ಪ್ರಕಾರ ಇರ್ಬೋದು, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ಸಿದ್ದರಾಮಯ್ಯ ಸಾಹೇಬರು, DK Shivakumar ಸಾಹೇಬರು, ಪ್ರತಿಯೊಬ್ಬರು, ರಾಹುಲ್ ಗಾಂಧಿ ಅವರು, ಎಲ್ಲರೂ ಅವರವರ ಒಂದು ಯುವಕರಿಗೆ ಆದ್ಯತೆ ಬರಬೇಕು ಅಂತ ಈ ನಿರ್ಣಯ ತಗೊಂಡಿದ್ದಾರೆ. ಮೊಯ್ಲಿ ಸಾಹೇಬರು ಅವರ ಇವತ್ತು ಭೇಟಿ ಮಾಡ್ಕೊಂಡು ಬಂದ್ವಿ. ಅವರ ಆಶೀರ್ವಾದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಜೊತೆ ಇದೆ, ನಮ್ಮ ಜೊತೆ ಇದೆ. ಶಿವಶಂಕರ್ ರೆಡ್ಡಿ ಸಾಹೇಬ್ರಿಗೆ ಹೋಗ್ತಾ ಇದ್ದೀವಿ. ಅವ್ರನ್ನ ಮೀಟ್ ಮಾಡ್ಕೊಂಡು ಅವ್ರದ್ದು ಒಂದು ಆಶೀರ್ವಾದ ಬಂದೇ ಬರುತ್ತೆ. Thank you.